ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಮಹಾನ್ ಮಾನವತಾವಾದಿ ಅಂಬೇಡ್ಕರ್ ಅವ್ರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರಿಗೆ.
ಬಾಬಾ ಸಾಹೇಬರ ಪ್ರಬುದ್ಧ ಕರ್ನಾಟಕವನ್ನ ಬಾಬಾ ಸಾಹೇಬರ ಪ್ರಬುದ್ಧ ಕರ್ನಾಟಕವನ್ನ ಸಂವಿಧಾನದ ಆಶಯಗಳನ್ನ ಸಂವಿಧಾನದ ಆಶಯಗಳನ್ನ ಪ್ರಜಾಪ್ರಭುತ್ವವನ್ನ ಪ್ರಜಾಪ್ರಭುತ್ವವನ್ನ ನಮಸ್ಕಾರ ಬಂಧುಗಳೇ, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿಯ ಮೈಸೂರು ಜಿಲ್ಲಾ ಘಟಕದಿಂದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಜಯಂತಿ ಪ್ರಯುಕ್ತ ನಾವು ಟೌನ್ ಹಾಲ್ ಮುಂದೆ ಏನ್ ಮಹಾನ್ ಮಾನವತಾವಾದಿಯವರ ಒಂದು ಪ್ರತಿಮೆ ಮುಂದೆ ಮಾಲಾರ್ಪಣೆ ಮಾಡಿಕೊಂಡು ಮತ್ತೆ ಇಲ್ಲಿ ಬಂದಿದ್ದೀವಿ.
ನಿರ್ಮಿಸೋಣ. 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 ಉಳಿಸೋಣ. ಒಳಗಡೆ ಬನ್ನಿ, ಒಳಗಡೆ.
ಇವತ್ತೇನು ರಾಜಪ್ರಭುತ್ವ ಮತ್ತು ಪ್ರಜಾಪ್ರಭುತ್ವ ವಿಚಾರದಲ್ಲಿ ರಾಜಪ್ರಭುತ್ವಗಳು ಅಳಿಸೋಗ್ಬೇಕು, ಪ್ರಜಾಪ್ರಭುತ್ವಗಳು ಉಳಿಬೇಕು, ಜನಸಾಮಾನ್ಯರ ನಾಯಕತ್ವವನ್ನು ವಹಿಸ್ಕೋಬೇಕು. ಯಾರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಅವಮಾನ, ಅಪಮಾನಗಳಾಗಿತ್ತೋ ಅಂತ ಸಾರ್ವಜನಿಕರು ಬಂದು ರಾಜಕೀಯ ನಾಯಕತ್ವವನ್ನು ವಹಿಸಿಕೊಂಡು ಸಂವಿಧಾನವನ್ನು ಉಳಿಸಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಳುವ ಪಕ್ಷಗಳನ್ನ ತಿರಸ್ಕಾರ ಮಾಡಿ ಏನು ನಾಡು ನುಡಿ ಗಡಿ ವಿಚಾರಕ್ಕೆ ಮತ್ತು ಸಂವಿಧಾನಬದ್ಧವಾಗಿ ಇವತ್ತು ಭ್ರಷ್ಟಾಚಾರದ ವಿರುದ್ಧ, ಶೋಷಣೆ ವಿರುದ್ಧ, ದಬ್ಬಾಳಿಕೆ, ದೌರ್ಜನ್ಯದ ವಿರುದ್ಧ ಹೋರಾಟ ಮಾಡ್ತಿರುವಂತ ಏಕೈಕ ಪ್ರಾದೇಶಿಕ ಪ್ರಾಮಾಣಿಕ ಪಕ್ಷವಾದಂತಹ KRS ಪಕ್ಷವನ್ನ ಬೆಂಬಲಿಸಿ ಇವತ್ತು ದಿಲ್ಲಿಯ ಕಡೆ ಕಳಿಸ್ಕೊಡ್ಬೇಕು. ಏನು ಲೋಕಸಭೆಯಲ್ಲಿ ನಾಡು ನುಡಿ ಗಡಿ ವಿಚಾರದಲ್ಲಿ ಧ್ವನಿ ಎತ್ತುವಂತವ್ರು, ಏನು ರಾಜ್ಯಕ್ಕೆ ಬರಬೇಕಾದಂತ ಪಾಲನ್ನ ಕೇಳುವಂತ ನೈತಿಕತೆ ಇರುವಂತ ಪ್ರಾಮಾಣಿಕವಾಗಿರುವಂತಹ ವಿವೇಕ ಇರುವಂತಹ ವ್ಯಕ್ತಿಯನ್ನ ಆರಿಸ್ಕಳಿಸ್ಬೇಕು. ಅದಕ್ಕೆ ಏಕೈಕ ಆಯ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ. ಆದ್ರಿಂದ ಈ ಬಾರಿ ಮಾಸಾ ಪ್ರವೀಣ್ರವರು ಈ ಮೈಸೂರು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ, ಅದನ್ನು ಬೆಂಬಲಿಸಬೇಕು. ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು, ರಾಜಪ್ರಭುತ್ವವನ್ನು ಅಳಿಸ್ಬೇಕು. ಏನ್ ಬಾಬಾ ಸಾಹೇಬ್ರು ಹೇಳಿದ್ರು, ಏನು ಮತ ಅನ್ನೋದು ಮನೆಯ ಮಗಳ ರೀತಿ, ಅದನ್ನು ಯಾವುದೇ ರೀತಿ ಹಣ ಹೆಂಡಕ್ಕೆ, ಜಾತಿ ಧರ್ಮಕ್ಕೆ ಮಾರ್ಕೊಳ್ಬಾರ್ದು ಅನ್ನೋ ಪ್ರತಿಜ್ಞೆಯನ್ನು ಹೊರಡಿಸ್ಬೇಕು. ಆ ದೃಷ್ಟಿಕೋನದಿಂದನೇ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಸಂವಿಧಾನದ ಆಶಯಗಳಿಗೆ ಪರವಾಗಿ ಬಾಬಾ ಸಾಹೇಬ್ರವರು ಹೇಳಿದ ಮಾತಿನಂತೆ ನಾವು ನಡೆದುಕೊಳ್ತಾ, ಅದರ ಏನು ವಿರುದ್ಧವಾಗಿ ನಡೆದುಕೊಳ್ಳುವಂತಹ ಪಕ್ಷಗಳು, ಅಧಿಕಾರಿಗಳು ಮತ್ತು ಇನ್ನಿತರರ ವಿರುದ್ಧ ಹೋರಾಟ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಬಂಧುಗಳೇ ನಮಸ್ಕಾರ. ಎಲ್ರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮತದಾರ ಪ್ರಭುಗಳು ಕೂಡ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ನಮ್ಮ ಜಿಲ್ಲಾ ಸಮಿತಿ KRS ಪಕ್ಷದ ಮೈಸೂರು ಜಿಲ್ಲಾ ಸಮಿತಿ ವಂದಿಸ್ತಾ, ಇಲ್ಲಿ ನೆರೆದಿರುವಂತಹ ಎಲ್ಲ ಮತದಾರ ಪ್ರಭುಗಳಿಗೂ ವಂದಿಸ್ತಾ, ಅಂಬೇಡ್ಕರ್ ಆಶಯದಂತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಡೆದುಕೋತಾ ಇದೆ. ಹಾಗಾಗಿ ಈ ಬಾರಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಮಾಸ ಪ್ರವೀಣ್ ನನ್ನನ್ನು ಆಯ್ಕೆ ಮಾಡಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಾರ್ವಜನಿಕರ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಅಂಬೇಡ್ಕರ್ ಆಶಯದಂತೆ ನಾನು ನಡೆದುಕೋತೀನಿ ಅಂತ ಈ ಸಂದರ್ಭದಲ್ಲಿ ಪ್ರಾಮಾಣೀಕರಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಬಂಧುಗಳೇ, ಎಲ್ಲ ನಮ್ಮ ಅಭ್ಯರ್ಥಿ ಮತ್ತು ನಮ್ಮ ಕಾರ್ಯದರ್ಶಿ ಹೇಳಿದಂತೆ ಏನು ಇವತ್ತು ಬಾಬಾ ಸಾಹೇಬರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದು ಸತ್ಯದ ಕಡೆಗೆ ಹೋಗ್ಬೇಕು. ಅವರು ಸತ್ಯ ಯುಗವನ್ನ ತೆರೆದುಕೊಡುವಂತಹ ಕಾರ್ಯವನ್ನು ಮಾಡಿದ್ದಾರೆ. ಆ ಸತ್ಯಯುಗದ ಕಡೆಗೆ ನಾವು ಇವತ್ತು ರಾಜಕೀಯ ವ್ಯವಸ್ಥೆ ಹೋದ್ರೆ ಮಾತ್ರ ಸಾಧ್ಯ ಆಗುವಂಥದ್ದು. ಇವತ್ತೆಲ್ಲ ದೊಡ್ಡ ದೊಡ್ಡ ಭಾಷಣಗಳನ್ನ ಹೇಳ್ತಾರೆ, ಮಹಾಮಂತ್ರಿಗಳು ಮೇಧಾವಿಗಳಾಗಿದ್ದಾರೆ. ಅವರೆಲ್ಲ ಹೇಳುವಂಥದ್ದು ಬಾಬಾ ಸಾಹೇಬರ ಮೇಲೆ ವಿಶ್ವಾಸ ಇಟ್ಟಿರುವಂತಹ ಜನ ಅಂತ ಹೇಳ್ಕೊಳ್ತಾ ಇರುವಂತಹ ಜನ ಅವರನ್ನ ಪ್ರಮಾಣ ಮಾಡಿ ಹೇಳಿ, ಈ ನಾಡು ನುಡಿಯನ್ನ ಕಟ್ಟುವಂತಹ ಕೆಲಸದಲ್ಲಿ ನಾವು ಮತಕ್ಕಾಗಿ ಹಣ ಹಂಚೋದಿಲ್ಲ, ಹೆಂಡ ಕೊಡಿಸೋದಿಲ್ಲ, ಜನಗಳನ್ನ ಹಾಳು ಮಾಡೋದಿಲ್ಲ, ಸುಳ್ಳು ಹೇಳಿ ರಾಜ್ಯವನ್ನ ನಡೆಸೋದಿಲ್ಲ ಅನ್ನೋದನ್ನ ಹೇಳಿ ಆ ಮೂಲಕ ಈ ನಾಡನ್ನ ಕಟ್ಟುವಂತಹ ಕೆಲಸಕ್ಕೆ ಮುಂದಾಗೋಣ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅವರ ಮೇಲೆ ಪ್ರಮಾಣವನ್ನ ಮಾಡ್ತಾ ಈ ಏನು ಈ ಕೆಟ್ಟ ಸಂಪ್ರದಾಯ ಇದೆ, ಆ ಸಂಪ್ರದಾಯವನ್ನ ತೊಡೆದಾಕುವಂತ ಕೆಲಸವನ್ನ ಮಾಡುತ್ತೆ. ಆ ಕಾರಣಕ್ಕಾಗಿ ಜನಗಳನ್ನ ನಾವು ಕೇಳ್ತಾ ಇರುವಂತದ್ದು ಈ ವಿಚಾರವನ್ನ ಎಲ್ಲ ಜನತೆ ಗಮನವಿಟ್ಟು ಕೇಳಿಸ್ಕೊಳ್ಳಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಬಂಧುಗಳೇ, ತಮ್ಮೆಲ್ಲರಿಗೂ ನಮಸ್ಕಾರ. ಹಾಗೆ ಬಾಬಾ ಸಾಹೇಬರಿಗೆ ನಮಸ್ಕರಿಸ್ತಾ, ಬಾಬಾ ಸಾಹೇಬರಿಗೆ ಡಾಕ್ಟರ್ ಬಾಬಾ ಸಾಹೇಬರಿಗೆ ನಮಸ್ಕಾರ.
ಜೈ, ಜೈ.
ಮುಂದೆ ಬನ್ನಿ, ಫೋನ್ ಕೊಟ್ಬಿಟ್ಟು ಬನ್ನಿ, ಎಲ್ಲಾದ್ರೂ ಫೋಟೋ.